ಅದು ಕಾಲವು ಉಸಿರೆಳೆದಂತೆ ಮೌನವಾಗಿದ್ದ ಯುಗ. ಭೂಮಿ ಕೋಪಗೊಂಡ ಅಸ್ತಿತ್ವದಂತೆ ಕದಡಿತು. ಧರ್ಮ ಹಾಳಾಗಿತ್ತು. ಅಸುರರಿಗಿಂತಲೂ ಕ್ರೂರವಾದ ಕ್ಷತ್ರಿಯರು ಜನರ ರಕ್ತದಿಂದ ಪಾನ ಮಾಡುತ್ತಿದ್ದರು. ದೇವತೆಗಳಿಗೂ ಆಶ್ರಯವಿಲ್ಲದ ಕಾಲ. ಆ ಸಮಯದಲ್ಲಿ ಭೂಮಿ ತಾಯಿ ವಿಷ್ಣುವಿನ ಮುಂದೆ ಹೋಗಿ ಕಣ್ಣೀರು ಹಾಕಿದಳು. ಸ್ವಾಮಿ, ನನ್ನ ಮೇಲೆ ಧರ್ಮದ ಹೆಸರಿನಲ್ಲಿ ಹಿಂಸೆ ನಡೆಯುತ್ತಿದೆ ಅಂತ ಭೂಮಿ ವಿಷ್ಣುವಿನ ಮುಂದೆ ಕಣ್ಣೀರು ಹಾಕುತ್ತಾಳೆ. ಭೂದೇವಿಯ ಕಣ್ಣೀರು ವಿಷ್ಣುವಿನ ಹೃದಯದಲ್ಲಿ ಚುಚ್ಚಿತು. ಆತನ ಕಣ್ಣುಗಳಲ್ಲಿ ಬೆಳಕೊಂದು ಹೊಳೆಯಿತು. ಆಗ ವಿಷ್ಣು, ನಾನು ಜನ್ಮ ತಾಳುತ್ತೇನೆ, ಧರ್ಮಕ್ಕೆ ತಿರುಗು ಬಾಣ ಎತ್ತಿದ ಕ್ಷತ್ರಿಯರ ಅಹಂಕಾರವನ್ನ ಕೊನೆಗೊಳಿಸುತ್ತೇನೆ ಅಂದ ಮೇಲೆ ಆ ಶಬ್ದವು ಕಾಲದ ಅಂತರಾಳಕ್ಕೆ ಹೋಯಿತು. ಒಬ್ಬ ಬ್ರಾಹ್ಮಣರ ಮನೆಯಲ್ಲಿ ದೇವರ ಕರುಣೆ ಬೀಳಬೇಕಾಗಿತ್ತು. ಹಿಮಾಲಯದ ಅಂಚಿನಲ್ಲಿದ್ದ ಜಮದಗ್ನಿ ಋಷಿಯ ಆಶ್ರಮದಲ್ಲಿ ಶಾಂತಿ ಹರಿಯುತ್ತಿತ್ತು. ರೇಣುಕಾದೇವಿ ದಿನವೂ ನದಿಗೆ ಹೋಗಿ ನೀರು ತರುತ್ತಿದ್ದಳು. ಅವಳ ಮನಸ್ಸು ಶುದ್ಧ, ದೇವತೆಗಳ ಪ್ರೀತಿಗೆ ಪಾತ್ರರಾಗಿದ್ದಳು. ಒಂದು ದಿನ ಆಕೆ ನದಿಯ ತೀರದಲ್ಲಿ ಬಾಗುವಾಗ ಆಕಾಶದಿಂದ ಒಂದು ಬೆಳಕು ಬಂದು ಬೀಳುತ್ತೆ. ಅದು ವಿಷ್ಣುವಿನ ರೂಪದಿಂದ ಬಂದ ದೈವಿಕ ಶಕ್ತಿಯಾಗಿರುತ್ತೆ. ಆ ಬೆಳಕಿನಲ್ಲಿ ದೇವತೆಗಳ ಶಬ್ದ ಕೇಳಿಸಿತು. ನಿನ್ನಿಂದ ಜನ್ಮ ತಾಳುವವನು ಕಾಲದ ತ್ರಾಣ ಆಗುತ್ತಾನೆ ಅಂತ ಆ ಬೆಳಕಿನಲ್ಲಿ ಆ ಶಬ್ದ ಕೇಳಿಸುತ್ತೆ. ಹೀಗಾಗಿ ವಿಷ್ಣುವಿನ ಕೊಂಚ ಅಂಶದಿಂದ ಹುಟ್ಟಿದ ಮಗನೇ ಪರಶುರಾಮ. ಬಾಲ್ಯದಿಂದಲೇ ಅವನ ಕಣ್ಣುಗಳಲ್ಲಿ ಶಕ್ತಿ, ಶಬ್ದಗಳಲ್ಲಿ ಕ್ರೋಧ ಇತ್ತು. ಆದರೆ ಆ ಕ್ರೋಧದೊಳಗೆ ನ್ಯಾಯವೂ ಸಹ ಮಿಶ್ರವಾಗಿತ್ತು. ಯೌವನದ ಹೊತ್ತಿಗೆ ಪರಶುರಾಮ ತಪಸ್ಸು ಆರಂಭಿಸಿದ. ಅವನ ತಪಸ್ಸನ್ನ ಮೆಚ್ಚಿ ಶಿವನು ಸಂತೋಷದಿಂದ ಕಾಣಿಸಿಕೊಂಡು ಅವನಿಗೆ ಕೊಡಲಿ ನೀಡಿದ. ಆ ಶಿವ ಅವನಿಗೆ ಕೊಡಲಿ ಕೊಟ್ಟು, ಈ ಕೊಡಲಿ ಕೇವಲ ಆಯುಧವಲ್ಲ, ಇದು ಕಾಲದ ತೀರ್ಪು ಅಂತ ಆ ಶಿವ ಹೇಳುತ್ತೆ. ಅವನಿಂದ ದೇವತೆಗಳಿಗೂ ಕಂಪನವಾಗುವ ಶಬ್ದ ಕೇಳಿಸುತ್ತೆ. ಧರ್ಮ ನಾಶವಾದರೆ ಕೊಡಲಿ ಬೀಳುತ್ತದೆ ಅಂತ. ಆ ಕಾಲದ ರಾಜರು ಬ್ರಾಹ್ಮಣರನ್ನ ತಿರಸ್ಕರಿಸುತ್ತಿದ್ದರು. ನೀವು ಉಪದೇಶ ಮಾತ್ರ, ನಾವು ಶಕ್ತಿ ಅಂತ ಹೇಳುತ್ತಿದ್ದರು. ಈ ಮಾತು ಪರಶುರಾಮನ ಕಿವಿಗೆ ಬೀಳುತ್ತೆ. ನಂತರ ಆ ದಿನ ಪರಶುರಾಮ ಮೌನವಾಗಿರಲಿಲ್ಲ. ಬ್ರಾಹ್ಮಣ ಯೋಧ ಎನ್ನುವ ಹೊಸ ಶಬ್ದ ಜನಿಸಿತು. ಒಂದು ರಾಜ್ಯದ ರಾಜ ಪರಶುರಾಮನ ತಂದೆ ಜಮದಗ್ನಿಯ ಗೌರವವನ್ನ ಅವಮಾನಿಸಿದ. ಅದರಿಂದ ಹುಟ್ಟಿದ ಕೋಪದಿಂದ ಪರಶುರಾಮ ಕೊಡಲಿಯೊಂದಿಗೆ ಅರಣ್ಯದಿಂದ ಹೊರಟ. ಕೇವಲ ಒಂದೇ ದಿನದಲ್ಲಿ ಆ ರಾಜ್ಯದ ಎಲ್ಲ ರಾಜರು ನೆಲಸಮ ಮಾಡಿಬಿಟ್ಟಿದ್ದ. ರಕ್ತದ ಹೊಳೆಯನ್ನ ಹರಿಸಿಬಿಟ್ಟಿದ್ದ. ಅವನು ಅಲ್ಲಿ ನಿಂತು ಪ್ರಮಾಣ ಮಾಡ್ತಾನೆ, ಧರ್ಮದ ಶತ್ರುಗಳು ಮರು ಹುಟ್ಟಿದರೆ ನನ್ನ ಕೊಡಲಿ ಮತ್ತೆ ಬೀಳುತ್ತದೆ ಅಂತ. ಭೂಮಿ ನಡುಗುತ್ತದೆ, ಮಳೆಯು ರಕ್ತದಂತೆ ಸುರಿಯುತ್ತದೆ. ಆದರೆ ಪರಶುರಾಮನ ಕಣ್ಣುಗಳಲ್ಲಿ ಕರುಣೆಯೇ ಇರಲಿಲ್ಲ. ಅವನ ಶಾಪಕ್ಕೆ ಕಾಲವು ಬಾಗಿ ನಿಂತಿತ್ತು.
ಆದರೆ ಒಂದು ದಿನ ತನ್ನ ತಂದೆಯಾದ ಜಮದಗ್ನಿಯನ್ನು ದುಷ್ಯ ರಾಜನೊಬ್ಬ ಕೊಂದು ಬಿಡುತ್ತಾನೆ. ಪರಶುರಾಮನ ಕೋಪ ಮತ್ತೆ ಪ್ರಜ್ವಲಿಸಿತು. ಅವನು ಎಲ್ಲ ಕ್ಷತ್ರಿಯರನ್ನ ನಾಶ ಮಾಡಿಬಿಟ್ಟಿದ್ದ. ಮತ್ತೆ ಅವನ ಆ ರೋಷವನ್ನು ನೋಡಿ ದೇವತೆಗಳು ಇನ್ನು ಸಾಕು, ಭೂಮಿ ತಾಳಲಾರದು ಅಂತ ಹೇಳುತ್ತಾರೆ. ಅವನಿಗೆ ಪಾಪ ಭಾವನೆ ಶುರುವಾಯಿತು. ಅವನ ಕೈಯಿಂದ ತೊಳೆದ ರಕ್ತದ ಪ್ರತಿಬಿಂಬ ಅವನ ಕಣ್ಣುಗಳಲ್ಲಿ ಬೆಳೆದಿತ್ತು. ಅಂದಿನಿಂದ ಆತನು ತಪಸ್ಸಿಗೆ ಕುಳಿತುಕೊಂಡ. ನಾನು ಧರ್ಮಕ್ಕಾಗಿ ಹೋರಾಡುತ್ತೇನೆ, ಆದರೆ ಹಿಂಸೆಯ ಬೀಜ ಬಿತ್ತಿದ್ದೇನೆ ಅಂತ ಅವನಿಗೆ ಮನಸ್ಸಿನಲ್ಲಿ ಪ್ರಶ್ನೆಯಾಗಿತ್ತು. ಅವನು ದಕ್ಷಿಣದತ್ತ ಪ್ರಯಾಣ ಆರಂಭಿಸಿದ. ಕರಾವಳಿಯತ್ತ ಬಂದಾಗ ಅಲ್ಲಿ ಭೂಮಿ ಮುಗಿದು ಸಮುದ್ರ ಶುರುವಾಗಿತ್ತು. ಅವನ ಕಣ್ಣುಗಳಲ್ಲಿ ನಿಶ್ಚಯವಾದ ಹೊಳಪು. ಇಲ್ಲಿ ಹೊಸ ಪ್ರಪಂಚ ಸೃಷ್ಟಿಸುತ್ತೇನೆ ಅಂತ ಅವನ ಮನಸ್ಸಿನ ಮಾತುಗಳು. ಅವನು ಕೊಡಲಿಯನ್ನ ಸಮುದ್ರದೊಳಗೆ ಎಸೆದ. ಮತ್ತೆ ಹೇಳ್ತಾನೆ, ಸಮುದ್ರ ದೇವ, ನನ್ನ ತಪಸ್ಸಿಗೆ ಪ್ರತಿಫಲವಾಗಿ ಹಿಂದೆ ಸರಿ ಅಂತ ಆ ಸಮುದ್ರ ದೇವನಿಗೆ ಹೇಳ್ತಾನೆ. ಅಚ್ಚರಿಯಾಗಿ ಸಮುದ್ರದ ಅಲೆಗಳು ಹಿಂದಕ್ಕೆ ಸರಿಯತೊಡಗಿದವು. ಮಣ್ಣು ಕಾಣಿಸಿತು, ಹೊಸ ಭೂಮಿ ಜನಿಸಿತು. ಅದೇ ಕರಾವಳಿ. ಆ ಹೊಸ ಭೂಮಿಯಲ್ಲಿ ದೇವತೆಗಳು, ಋಷಿಗಳು ಆಶ್ರಯ ಪಡೆದರು. ಪರಶುರಾಮ ಹೇಳಿದರು, ಈ ನೆಲ ಧರ್ಮದ ನೆಲ, ಇಲ್ಲಿ ಸತ್ಯ, ನಿಷ್ಠೆ ಮತ್ತು ದೈವಗಳ ಸೇವೆ ಇರಲಿ ಅಂತ ಹೇಳ್ತಾನೆ. ಆದರೆ ಅವನು ಒಂದು ಶಾಪವನ್ನು ಹಾಕ್ತಾನೆ. ಈ ನೆಲದ ಜನರು ಧರ್ಮದಿಂದ ತಪ್ಪಿದರೆ ಸಮುದ್ರ ಹಿಂದಿರುಗುತ್ತದೆ ಅಂತ ಪರಶುರಾಮನು ಶಾಪವನ್ನು ಹಾಕುತ್ತಾನೆ. ಆದ್ದರಿಂದಲೇ ಕರಾವಳಿಯಲ್ಲಿನ ಕೆಲ ರಾತ್ರಿ ಗಾಳಿ ವಿಚಿತ್ರವಾಗಿ ಬೀಸುತ್ತದೆ. ಜನರು ಹೇಳಿದಾಗೆ ಅದು ಪರಶುರಾಮನ ಉಸಿರು ಅಂತ ಜನರು ಹೇಳ್ತಾರೆ. ಶತಮಾನಗಳು ಕಳೆಯುತ್ತವೆ. ಆ ನೆಲದ ಅರಣ್ಯಗಳಲ್ಲಿ ದೈವಗಳು ಹುಟ್ಟುತ್ತವೆ. ಪಂಜುರ್ಲಿ, ಬೋಬರಾಯ, ಕೋಡಿದೈವ ಅಂತ ದೈವಗಳು ಹುಟ್ಟುತ್ತವೆ. ಅವರು ಧರ್ಮದ ಕಾವಲುಗಾರರು. ಆದರೆ ಅವರ ಮೂಲ ಪರಶುರಾಮನ ಶಪಥದೊಳಗಿತ್ತು. ಒಂದು ರಾತ್ರಿ ಕರಾವಳಿಯ ಕಾಡಿನಲ್ಲಿ ಸಿಡಿಲು ಬೀಳುತ್ತದೆ. ಅದರೊಳಗಿಂದ ಹುಟ್ಟುತ್ತದೆ ಒಂದು ದೈವಿಕ ಸಿಂಹದ ಶಬ್ದದಂತಹ ಶಕ್ತಿ, ಪಂಜುರ್ಲಿ. ಜನರು ಹೆದರುತ್ತಾರೆ, ಆದರೆ ಅಳುವುದಿಲ್ಲ. ಅದು ರಕ್ಷಕ, ಶಪಿತ ಭೂಮಿಯ ಕಾವಲುಗಾರ ಅಂತ. ಪರಶುರಾಮ ದೂರದಿಂದ ನೋಡುತ್ತಾನೆ. ಅವನ ಕೊಡಲಿ ಈಗ ದೇವಾಲಯದ ಬಳಿ ಹೂಳಲ್ಪಟ್ಟಿತ್ತು. ಕಾಲ ಬದಲಾಗಬಹುದು, ಆದರೆ ಶಾಪ ಜೀವಂತ. ಅಂದು ರಾತ್ರಿ ಕರಾವಳಿಯ ಕಾಡಿನಲ್ಲಿ ಕೇಳಿಸಿತು ಕೊಡಲಿಯ ಧ್ವನಿ. ಗಾಳಿ ಶೀತವಾಗಿತ್ತು. ಹಳೆಯ ಪೀಳಿಗೆಯವರು ಕಿಟಕಿಯನ್ನು ಮುಚ್ಚಿದರು, ಯಾಕೆಂದರೆ ಅವರಿಗೆ ಪರಶುರಾಮ ಬಂದಿದ್ದಾನೆ ಅನ್ನೋ ಒಂದು ನಂಬಿಕೆ ಇರುತ್ತದೆ. ಕೆಲವರು ಹೇಳಿದಾಗೆ ಅವನು ಇನ್ನೂ ಜೀವಂತ, ಪಶ್ಚಿಮ ಕರಾವಳಿಯ ಅರಣ್ಯಗಳಲ್ಲಿ ತಪಸ್ಸು ಮಾಡ್ತಿದ್ದಾನೆ ಅಂತ. ಅವನ ಕೋಪ ನಿಶ್ಚಲವಾಗಿದ್ದರೂ ಸಮುದ್ರದ ಅಲೆಗಳಲ್ಲಿ ಅದರ ಪ್ರತಿಧ್ವನಿ ಕೇಳುತ್ತದೆ. ಬೆಳಗ್ಗೆ ಹೊಳೆಯುತ್ತದೆ. ಸಮುದ್ರದ ಅಲೆಗಳು ಆ ನೆಲದ ಪಾದಗಳಿಗೆ ಮುಟ್ಟುತ್ತವೆ. ಅದು ನಮಸ್ಕಾರವೋ ಎಚ್ಚರಿಕೆಯೋ ಗೊತ್ತಾಗುವುದಿಲ್ಲ. ಆದರೆ ಪರಶುರಾಮನ ಕೊಡಲಿ ಇನ್ನೂ ಕರಾವಳಿಯ ಒಳಗೆ ಮೌನವಾಗಿ ಮಿಂಚುತ್ತದೆ.